ಬೇರೆ ನಟರ ಚಿತ್ರಗಳಿಗೆ, ಹೊಸ ನಟರ ಸಿನಿಮಾಗಳಿಗೆ ಸದಾ ಬೆಂಬಲ ನೀಡುವ ನಟ ದರ್ಶನ್. ಈಗ ದರ್ಶನ್ ನಟನೆಯ ಯಜಮಾನ ಸಿನಿಮಾ ತೆರೆ ಕಂಡಿದೆ. ಯಜಮಾನ ಚಿತ್ರ ದೊಡ್ಡ ಯಶಸ್ಸು ಕಾಣಲಿ ಎಂದು ಸ್ಯಾಂಡಲ್ವುಡ್ ಸಿನಿತಾರೆಯರು ವಿಶ್ ಮಾಡಿದ್ದಾರೆ. ಅಭಿಮಾನಿಗಳಂತೆ ಕೆಲವು ಸ್ಟಾರ್ಗಳು ಕೂಡ ದರ್ಶನ್ ಚಿತ್ರ ನೋಡಲು ಕಾಯ್ತಾರೆ. ಅದರಲ್ಲೂ ಒಂದೂವರೆ ವರ್ಷದ ನಂತರ ದರ್ಶನ್ ಸಿನಿಮಾ ಒಂದು ಚಿತ್ರಮಂದಿರಕ್ಕೆ ಬಂದಿರೋದು ಸಹಜವಾಗಿ ಇಂಡಸ್ಟ್ರಿಯಲ್ಲಿ ಕುತೂಹಲ ಹೆಚ್ಚಿಸಿದೆ. ಬಿಡುಗಡೆಗೆ ಮುಂಚೆ ಹಲವು ದಾಖಲೆಗಳನ್ನ ನಿರ್ಮಿಸಿರುವ ಯಜಮಾನ ಗೆಲುವಿನ ನಗೆ ಬೀರಲಿ ಎಂದು ಸಿನಿ ಸ್ಟಾರ್ಸ್ ಟ್ವೀಟ್ ಮಾಡಿದ್ದಾರೆ. ಯಜಮಾನನಿಗೆ ಶುಭ ಕೋರಿರುವ ತಾರೆಯರು ಯಾರು ನೋಡೋಣ ಬನ್ನಿ. ನನಗೆ ನಂಬಿಕೆ ಇದೆ, ಯಜಮಾನ ಚಿತ್ರವನ್ನ ಎಲ್ಲರೂ ಪ್ರೀತಿಸುತ್ತಾರೆ ಮತ್ತು ಇಷ್ಟಪಡ್ತಾರೆ. ದರ್ಶನ್ ಸದಾ ಉತ್ತಮ. ಹರಿಕೃಷ್ಣ ಅವರು ಅದ್ಭುತ ಕೆಲಸ ಮಾಡಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗ್ಲಿ ಎಂದು ಹಾರೈಸುತ್ತೇನೆ ಎಂದು ನಟ ಚಿರಂಜೀವಿ ಸರ್ಜಾ ಟ್ವೀಟ್ ಮಾಡಿದ್ದಾರೆ. ದರ್ಶನ್ಗೆ ನಿನಗೆ ಬಹುದೊಡ್ಡ ಯಶಸ್ಸು ಸಿಗ್ಲಿ, ಯಜಮಾನ ಚಿತ್ರದ ಮೂಲಕ ನೀನು ಮತ್ತೆ ಬಾಕ್ಸ್ ಆಫೀಸ್ಗೆ ಸುಲ್ತಾನ ಆಗಿ ನಿಲ್ಲು ಎಂದು ನಟಿ ಸುಮಲತಾ ಶುಭ ಕೋರಿದ್ದಾರೆ. ಕನ್ನಡ ಚಿತ್ರರಂಗದ ಪ್ರತಿಭಾನ್ವಿತ ನಿರ್ದೇಶಕ ಸಿಂಪಲ್ ಸುನಿ ಡಿ ಬಾಸ್ ಚಿತ್ರಕ್ಕೆ ವಿಶ್ ಮಾಡಿದ್ದು, ಬಾಕ್ಸ್ ಆಫೀಸ್ ಯಜಮಾನ ನಾಳೆಯಿಂದ ಅಭಿಮಾನಿಗಳ ಜಮಾನ ಜಮಾಯಿಸಿ ಅಂತ ಟ್ವೀಟ್ ಮಾಡಿದ್ದಾರೆ. ಯಜಮಾನ ಚಿತ್ರಕ್ಕೆ ನಟ ದರ್ಶನ್ ಅವರಿಗೆ, ನಿರ್ದೇಶಕ ಹರಿಕೃಷ್ಣ ಅವರಿಗೆ ದೊಡ್ಡ ಯಶಸ್ಸು ಸಿಗ್ಲಿ ಎಂದು ಸಂತೋಷ್ ಆನಂದ್ರಾಮ್ ಟ್ವೀಟ್ ಮಾಡಿದ್ದಾರೆ. ಸಂತೋಷ್ ಆನಂದ್ರಾಮ್ ಯಜಮಾನ ಚಿತ್ರದ ಟೈಟಲ್ ಹಾಡನ್ನ ಬರೆದಿದ್ರು. ಬಜಾರ್ ಚಿತ್ರದ ನಾಯಕ ಹಾಗೂ ದರ್ಶನ್ ಅವರ ಶಿಷ್ಯ ಅಂತ ಗುರುತಿಸಿಕೊಂಡಿರುವ ನಟ dhanveer ಯಜಮಾನ ಚಿತ್ರಕ್ಕೆ ವಿಶ್ ಮಾಡಿದ್ದಾರೆ. ನಮ್ಮಂತ ಯುವ ನಟರಿಗೆ ಪ್ರೋತ್ಸಾಹಿಸುವ ದರ್ಶನ್ ಅವರ ಸಿನಿಮಾ ಗೆಲ್ಬೇಕು ಅಂತ ವಿಶ್ ಮಾಡಿದ್ದಾರೆ. ಇನ್ನು ನಿರ್ದೇಶಕ ಯೋಗರಾಜ್ ಭಟ್ ಅವರು ತಮ್ಮದೇ ಸ್ಟೈಲ್ನಲ್ಲಿ ಯಜಮಾನ ಚಿತ್ರಕ್ಕೆ ವಿಶ್ ಮಾಡಿದ್ದಾರೆ. ಜೈ ಯಜಮಾನ, ಜೈ ದರ್ಶನ್ ಸಾಹೇಬ್ರೆ, ಜೈ ಹರಿಕೃಷ್ಣ, ಜೈ ಪೊನ್ನು, ಜೈ ಶೈಲಜಾ ದೊಡ್ಡಮ್ಮ, ಜೈ ಬಿ ಸುರೇಶ್ ಸರ್, ಜೈ ಯಜಮಾನ ಟೀಮ್, ಅತಿ ದೊಡ್ಡ ಯಶಸ್ಸು ಸಿಗ್ಲಿ ಅಂತ ಶುಭ ಕೋರಿದ್ದಾರೆ.